ಯಕ್ಷಗಾನ ಅಭಿಮಾನಿಗಳು ಮತ್ತೊಂದು ಯಕ್ಷಗಾನದ ಪ್ರಸಂಗವನ್ನು ನೋಡಲಿಕ್ಕೆ ಬಹಳ ಕಾತರರಾಗಿದ್ದೀರಿ. ಅನ್ಯಾಯವಾಗಿ ನಾನು ನಿಮ್ಮ ಸಮಯವನ್ನು ಹಾಳು ಮಾಡೋಕ್ಕೆ ಇಷ್ಟಪಡೋದಿಲ್ಲ ಅಂತ ನಾನು ಅಂದ್ಕೊಂಡ್ರೂ ಕೂಡ ಅಪ್ಪಿ ಮೇಷ್ಟ್ರು ಸಾಕಷ್ಟು ಸಮಯವನ್ನು ತಗೊಂಡಿದ್ದಾರೆ. ಹಾಗಾಗಿ ಇನ್ನು ಅಷ್ಟೇ ಹೊತ್ತಾಯಿತು, ಇನ್ನೊಂದಿಷ್ಟು ಹೊತ್ತು ಏನು ಅಂಥೇಳಿ. ಸೊ ಇವತ್ತಿನ ಈ ಒಂದು ಯಕ್ಷಗಾನದ ತಂಡ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರಡೂರ್, ಇವರೊಟ್ಟಿಗೆ ನಾನು ಈ ಒಂದು ಪಾತ್ರವನ್ನು ಮಾಡಿದೆ ಅಂತ ಹೇಳೋದು ನನಗೆ ತುಂಬ ಸಂತೋಷದ ಸಂಗತಿ. ಮೇಲಾಗಿ ಹೊನ್ನಾವರದಲ್ಲಿ ನಮ್ಮ ರಾಮಚಂದ್ರ ಚಿಟ್ಟಾಣಿಯವರು ಇಲ್ಲಿ ಯಕ್ಷಗಾನದ ದಿಗ್ಗಜರಾಗಿ ಮೆರೆದಂತಹ ನಾಡು. ಇಲ್ಲಿ ನಾವು ಬಂದು ಪಾತ್ರವನ್ನು ಮಾಡಿದ್ವಿ ಅಂತ ಹೇಳಿದರೆ ಅದು ನಮಗೆ ಒಂದು ಹೆಮ್ಮೆ, ಒಂದು ಖುಷಿ ಅಂತ ಅನಿಸುತ್ತೆ. ಇಂಥ ಒಂದು ಸಂದರ್ಭ ನಮ್ಮೆಲ್ಲರನ್ನು ಸನ್ಮಾನಿಸಿರ್ತಕ್ಕಂಥ ಹೆಗ್ಡೆಯವರು, ನಾಯಕರು, ಭಂಡಾರಿಯವರು, ನಮ್ಮ ಸುರೇಶ್ ಅವರು, ಅಪ್ಪಿ ಹೆಗ್ಡೆಯವರು, ಭಾಗವತರು ಬಹಳಷ್ಟು ನಮ್ಮ ಬಗ್ಗೆ ಮಾತಾಡಿದ್ದಾರೆ. ಅದರಲ್ಲೂ ಬಹಳಷ್ಟು ನಿರೂಪಣೆಯಲ್ಲೇ ತಮ್ಮ ಪಾಂಡಿತ್ಯವನ್ನು ತೋರಿಸಿರ್ತಕ್ಕಂಥ ಮೇಷ್ಟ್ರು, ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ದಶರಥನ ಪಾತ್ರವನ್ನು ಮಾಡಿದಂಥ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು ಅಪ್ಪಿ ಹೆಗ್ಡೆಯವ್ರನ್ನ ಕರ್ಕೊಂಡು ಮನೆಗೆ ಬಂದಿದ್ದು. ನಾನು ಭಾಳಷ್ಟು ಒಂದು 2-3 ತಿಂಗಳಿಂದ ತಪ್ಪಿಸ್ಕೊಂಡಿದ್ದೆ, ಇವ್ರ ಕೈಗೆ ಸಿಗ್ತಿರ್ಲಿಲ್ಲ, ಫೋನೇ ತೆಗೀತಿರ್ಲಿಲ್ಲ. ಕಡೆಗೆ ಮನೆಗೆ ಸೀದಾ ಬಂದು ಕುಂತಾಗ ಯಾರಿದು, ಯಾಕೆ ಬಂದಿದ್ದಾರೆ ಅಂತ ಹೀಗೆ ಹೀಗೆ ಅನ್ನಿಸ್ತು. ದಯಮಾಡಿ ಕ್ಷಮಿಸ್ಬಿಡಿ, ಇದು ನಮಗಲ್ಲ, ನಮ್ಗೆ ಅರ್ಥವೇ ಆಗದೆ ಇರುವಂಥ ಕಲಾ ಪ್ರಾಕಾರ ಇದು, ಬಹಳ ಕಷ್ಟದ ಪ್ರಾಕಾರ ಇದು. ಸೊ ಹಾಗಾಗಿ ನನಗೆ ಗೊತ್ತಿರೋದು ಬರೀ ನಾಟಕ, ಅದು ಏನೋ ಮಾಡ್ತೀವಿ, ಹೊಟ್ಟೆಪಾಡಿಗೆ ಬರ್ತೀವಿ, ಇಷ್ಟೊಂದು ಶ್ರಮ ಇಲ್ಲ. ನಾಟಕದಾಗ ಶ್ರಮ ಹಾಕ್ತೀಯ ನೀ? ಏನು ಹಾಕ್ತೀವಿ? ನಾಲ್ಕು ಒಂದು ಸೆಟ್ ಹಾಕ್ಬಿಟ್ಟು ನಾಲ್ಕು ಡೈಲಾಗ್ ಹೇಳಿದ್ರೆ ಮುಗೀತು ನಿಂದು. ಇದು ಬಹಳ ಶ್ರಮ ಇದೆ. ಇದು ಅಂತ್ಯದ ಇದಕ್ಕೆ ಶಾರೀರದ ಶಕ್ತಿಯೂ ಬೇಕು, ಶರೀರದ ಶಕ್ತಿಯೂ ಬೇಕು. ಇಲ್ಲದೆ ಹೋದರೆ ಮಾಡಲಿಕ್ಕೆ ಆಗೋದಿಲ್ಲ. ಆಮೇಲೆ ವರ್ಷಗಟ್ಟಲೆ ಇದನ್ನು ಕಲ್ತಿರೋರಾಗಬೇಕು. ಈ ಮೇಳ, ತಾಳ, ಹೆಜ್ಜೆಗಳು, ಅಭಿನಯ, ಮತ್ತು it is not ಒಂದು ಕಂಟೆಂಟ್ ಇರ್ತದೆ, ಬಟ್ ಅದು ದಿವಸ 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 ಏನೋ ಇವರೇ ಒಂದು ಹೊಸ ಹೊಸ ಸಂಭಾಷಣೆ ಸೇರಿಸ್ಕೊಂಡು ಹೊಸ ಹೊಸದಾಗಿ ಹೊಸ ಸ್ಕ್ರಿಪ್ಟೇ ಮಾಡ್ಕೊಂಡು ಹೋಗ್ತಿರ್ತಾರೆ. ನಿನ್ನ ನಾಟಕದ ಹಾಗೆ, ಇವು ನಾಟಕ ಹಾಗೆ ದಿನಕ್ಕೊಂದೊಂದು ಒಂದೊಂದು ಸಂಭಾಷಣೆ ಇರ್ತದೆ ಅದರಲ್ಲಿ. ಹಾಗೆ ನಮಗೆ ನಾವು ಮಾಡಿರೋ ನಾಟಕಗಳೆಲ್ಲ ನಮ್ಮ ಸ್ಕ್ರಿಪ್ಟ್ ಇರ್ತದೆ. ಹಿಂದಿನವ್ರು ಏನು ಮಾತಾಡಿದರು, ಆ ಪಾತ್ರದವ್ರು ಏನು ಮಾತಾಡಿದ್ರು, ಅದಾದಮೇಲೆ ನಾನು ಏನು ಮಾತಾಡಬೇಕು. ಅಲ್ಲಿ ಯಾರಾದ್ರು ಒಂದು ಡೈಲಾಗ್ ತಪ್ಪಿದ ಕೂಡಲೇ ನಮಗಿಲ್ಲಿ ಅವನು ಆ ಡೈಲಾಗ್ ತಪ್ಪಿತು, ನಮ್ಮದು ಹೋಯ್ತಲ್ಲ, ಮುಂದೆ ಹೆಂಗೆ ತೊಗೊಂಡು ಹೋಗ್ಬೇಕು ಅಂತ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಆಗ್ತಿರ್ತದೆ. ಬಟ್ ಇಲ್ಲಿ ಇಲ್ಲಿ ಈಸಿ ಅಂತ ಅವರು ಅಂತಾರೆ. ನನಗೆ ಇದು ನಾನು ಹೆಂಗೆ ಮಾಡೋದಪ್ಪ ಅಂತ ಹೊಡ್ಕೋತಿತ್ತು ಎದೆ. ಕಡೆಗೆ ಅಪ್ಪಿ ಹೆಗ್ಡೆಯವರು ಬಂದರು, ನಮ್ಮ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು ಬಂದರು, ಏನೆಲ್ಲ ಹೇಳಿದರು. ಕಡೆಗೆ ನನ್ನ ಮನಸ್ಸನ್ನು ಒಲಿಸಿದ್ದೆಲ್ಲಿ ಅಂದರೆ ರಾಮಚಂದ್ರ ಚಿಟ್ಟಾಣಿಯವರ ಹೆಸರನ್ನು ಹೇಳಿ, ಅವರು ಬದುಕಿದ್ದಾಗ ಉಮಾಶ್ರೀ ಕೈಯಲ್ಲಿ ಮಂಥರೆ ಪಾತ್ರ ಮಾಡಿಸ್ಬೇಕು ಅಂತ ಆಸೆ ಪಟ್ಟಿದ್ರು, ಆಗಲಿಲ್ಲ, ಬಹಳ ದೊಡ್ಡ ಆಸೆ ಇಟ್ಕೊಂಡಿದ್ರು ಅಂತ ಹೇಳಿದಾಗ ನಾನು ಅಲ್ಲಿ ಸ್ವಲ್ಪ ಮೆತ್ತಗಾದೆ. ಮುಗೀತು. ಅಷ್ಟು ಹಿರಿಯ ನಟರೊಬ್ಬರು ಅಂತ ದೊಡ್ಡ ಮಹಾನ್ ದಿಗ್ಗಜ, ಯಕ್ಷಗಾನದ ದಿಗ್ಗಜ ನನ್ನಿಂದ ಪಾತ್ರ ಮಾಡಿಸ್ಬೇಕು ಅಂತ ಕೇಳಿದರು, ಹೇಳಿದರು ಅಂತಂದರೆ ಅವ್ರು ಇವತ್ತಿಲ್ಲ ಆದರೂ ಪರವಾಗಿಲ್ಲ, ಸುಮ್ಮನೆ ನಾವು ಅಂದ್ಕೋತೀವಲ್ಲ ಅವ್ರ ಆತ್ಮಕ್ಕೆ ತೃಪ್ತಿ ಆಗಲಿ ಅಂತ ನಾವು ಮಾಡಿದ್ವಿ ಅಂತ ಅನ್ನಿಸ್ತು. ಇಲ್ಲ, ನಾನು ಹೋಗಿ ಮಾಡಬೇಕು, ಅವ್ರ ಆತ್ಮಕ್ಕೆ ತೃಪ್ತಿ ಸಿಗ್ಲಪ್ಪ, ನಾನು ಹೋಗಿ ಮಾಡಬೇಕು. ಯಾಕೆ ಹಿರಿಯರವರು, ಅವರಿಂದ ಒಂದು ಮಾತು ಹಾಗೆ ಬಂತು ಅಂದ ಕೂಡಲೇ ನಾನು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಅಲ್ಲಿ ಸ್ವಲ್ಪ ಮನ ಕರಗಿ ಮಾಡ್ತೀನಿ ಅಂತ ಹೇಳಿದೆ. ಕಡೆಗೆ ಹೇಳಿದೆ, ರಿಹರ್ಸಲ್ ಮಾಡಿಸ್ಬೇಕಾಯ್ತಾ? ನಮಗೆ ತಿಂಗ್ಳಾನ್ಗಟ್ಲೆ ನಾಟಕದ ರಿಹರ್ಸಲ್ಲು ಅಂದರೆ 15 ದಿವಸ ಮಾತುಗಳು ಕಲಿತೀವಿ, 10 ದಿವಸ ಬ್ಲಾಕಿಂಗ್ ಎಲ್ಲ ಮಾಡ್ಕೋತೀವಿ, ಏನಪ್ಪ ಎಲ್ಲರಿಗೂ ಎಲ್ಲರ ಡೈಲಾಗೂ ಬರ್ತಿರ್ತದೆ. ಆಮೇಲೆ ಲೈಟಿಂಗ್ ರಿಹರ್ಸಲ್ ಮಾಡ್ತೀವಿ, ಕಾಸ್ಟ್ಯೂಮ್ ರಿಹರ್ಸಲ್ ಮಾಡ್ತೀವಿ. ಇದೇನಿದು ನಂಗೆ ರಿಹರ್ಸಲ್ ಹಂಗೆ ಮಾಡೋ ಅಭ್ಯಾಸಪ್ಪ, ನೀವು ನೋಡಿ ಅದೆಲ್ಲ ಮಾಡಬೇಕು. ಓ ಮಾಡಿಸೋಣ, ಓ ಅದಕ್ಕೇನಂತೆ ಮಾಡಿಸೋಣ ಮಾಡಿ ರಿಹರ್ಸಲ್ ನಾನು ನೋಡ್ತೀನಿ ನೋಡ್ತೀನಿ, ನಾನು ಕೊಟ್ಟ ಡೇಟ್ ಎಲ್ಲ ಹೋಯ್ತು, ಅವ್ರು ಸಿಗಲಿಲ್ಲ ಇವ್ರು ಸಿಗಲಿಲ್ಲ, ಇದಾಯಿತು ಮಾರ್ರೆ ಅದಾಯಿತು ಮಾರ್ರೆ. ಕಡೆಗೆ ನಾನು ಏನು ಮಾಡಬೇಕು, 17ನೇ ತಾರೀಕು ಬಂದೇ ಬಿಡ್ತು. 11ನೇ ತಾರೀಕು ಒಂದು ರಿಹರ್ಸಲ್ ಕೊಡ್ತಾರೆ 3 ಅವರ್. ಅದು ನಮ್ಮ ಕಾಸರಗೋಡು ಶ್ರೀಧರ ಹೆಗ್ಡೆ ಅವರು ಬಂದರು. ಅವರೊಂದು ಧಾಟಿನಲ್ಲಿ ನಮ್ಮ ಪ್ರಸನ್ನ ಹೆಗ್ಡೆ ಅವ್ರು ಹಾಡಿದರು, ಬೆಂಗಳೂರಲ್ಲಿರ್ತಾರೆ. ಹೌದು, ನಾನು ಅದನ್ನು ಹಾಂ ಹಾಂ ಸರಿ ಏನೋ ಸ್ವಲ್ಪ ತಲೆಗೆ ಹಾಕ್ಕೊಂಡು ಹಾಂ ಸ್ವಲ್ಪ ನೋಡೋಣ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಬಂದು ನೋಡ್ತೀನಿ, ಅವ್ರು ಹಾಡೋರು ಇಲ್ಲಿ ಬಂದಿಲ್ಲ, ಇವ್ರಿಗೆ ಹೇಳೇ ಇಲ್ಲ ನಾವು ಈ ಧಾಟಿಲಿ ಹಾಡ್ತಿದ್ದೀವಿ ಅಂತ. ಇವ್ರ ಧಾಟಿ ಕೇಳಿದ್ರೆ ಇವ್ರ ಧಾಟಿನೇ ಬೇರೆ ಇದೆ. ನಾನು ಏನು ಮಾಡಬೇಕು, ಆ ಧಾಟಿನೇ ಬೇರೆ ಇವ್ರ ಧಾಟಿನೇ ಬೇರೆ. ಕಡೆಗೆ ನಾನು ಅವ್ರಿಗೆ ಆಡಿಯೋ ವಿಡಿಯೋ ಕಳಿಸಿ ಇವ್ರಿಗೆ ಕಳಿಸಿ, ಇವ್ರಿಗೆ 7 ಗಂಟೆಗೆ ಬಂದು ಭೇಟಿ ಆದಾಗ ಅಪ್ಪ ಈ ಥರ ಇದೆ ನೋಡ್ರಿ ಅಂತೆಲ್ಲ ಹೇಳಿ ಕೈಗೆ ಪಾತ್ರ ಮಾಡೋರನ್ನ ಕರೆಸಿ, ನಾನು ರಾತ್ರಿ ಶೂಟಿಂಗಿಂದ ಬಂದು 8ಕ್ಕೆ ಸ್ನಾನ ಮಾಡಿ 9ಕ್ಕೆಲ್ಲ ಊಟ ಮಾಡಿ 9ರಿಂದ 11 ಬರೀ ಸ್ಕ್ರಿಪ್ಟ್ ಬರ್ಕೊಳ್ಳೋದು. ಇವರು ಒಂದು ಸ್ಕ್ರಿಪ್ಟು ಸಹಿತ ಕೊಟ್ಟಿರಲಿಲ್ಲ ನನಗೆ. ಸ್ಕ್ರಿಪ್ಟ್ ಇಲ್ಲೇ ಇಲ್ಲ, ನಮ್ಮ ಸ್ಕ್ರಿಪ್ಟೆಲ್ಲ ಇಲ್ಲಪ್ಪ, ನಮಗೆ ಸ್ಕ್ರಿಪ್ಟೆಲ್ಲ ಗೊತ್ತೇ ಇಲ್ಲ. ನಿಜವಾಗ್ಲೂ ಎದೆ ಧಡ ಧಡ ಅಂತ ಹೊಡ್ಕೊಂಡು ಹೋಯ್ತು ನನಗಂತೂ. ಅಂತೂ ಇಂತೂ ಬಂದೆ, ನನಗೆ ತಿಳಿದಷ್ಟು ಅದನ್ನು ಮಾಡಿ ಮುಗಿಸಿದ್ದೀನಿ. ಗೊತ್ತಿಲ್ಲ ಅದು ಸರಿಯೋ ತಪ್ಪು, ಅದು ಯಕ್ಷಗಾನ ಆಯಿತು ಏನು ನಾಟಕ ಆಯಿತು, ಅಥವಾ ನಾಟಕ ಮತ್ತು ಯಕ್ಷಗಾನ ಸಮ್ಮಿಳಿತ ಒಂದು ಅಭಿನಯ ಆಯಿತು. ಒಟ್ಟಾರೆಯಾಗಿ ಮಾಡಿದ್ದೇನೆ. ನಂಗೆ ಅನ್ನಿಸ್ತು ಇದು ನನ್ನಿಂದನೂ ಸಾಧ್ಯ ಆಗದ ಮಾತು ಅಂತ ಹೇಳಿ. ಆದರೆ ಈಗ ಹೇಳ್ತಾ ಇದ್ದೀನಿ, ನನಗೆ ನೀವು ಸರಿಯಾಗಿ ಪ್ರಾಕ್ಟೀಸ್ ಕೊಟ್ಟರೆ ಮಂಥರೆ ರೋಲ್ನ ಸರಿಯಾಗಿ ನಾನು ಮಾಡಬಲ್ಲೆ ಅಂತ ಅನಿಸ್ತು. ಚೆಂದ ಮಾಡಿ ಮಾಡಬಲ್ಲೆ. ನೀವು ಅಪ್ಪಿ ಹೆಗಡೆ ಅವರು ನನಗೆ ಮೋಸ ಮಾಡಿದ್ರು, ನಂಗೆ ಒಳ್ಳೆ ರಿಹರ್ಸಲ್ ಮಾಡಿಸ್ಲಿಲ್ಲ ಅಂತ ಹೇಳಿ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ. ಆದರೂ ಸಹಿತ ಪಾತ್ರಕ್ಕೆ ದ್ರೋಹ ಮಾಡಬಾರ್ದು, ನನಗೆ ಕೈಲಾದಷ್ಟು ಸೇವೆಯನ್ನು ಆ ಪಾತ್ರಕ್ಕೆ ಅನ್ಯಾಯ ಆಗಲಾರ್ದಾಗೆ ನೋಡ್ಕೊಳ್ಳೋ ಪ್ರಯತ್ನ ಅಂತ ಮಾಡಿದೆ. ನನ್ನ ಸಹೋದರ ಸಿದ್ದಾಪುರದಲ್ಲಿ ನಾಟಕ ಮಾಡ್ತಿದ್ದೀನಿ ಅಕ್ಕ, ನೀ ಸಿದ್ದಾಪುರದಲ್ಲಿ 9:30ಗೆ ನಾಟಕ ಮಾಡ್ತೀ, ಮತ್ತು ನಾ ಇಲ್ಲಿ ಯಕ್ಷಗಾನದಾಗ ಮೊದಲನೇ ಸಲ ಪಾತ್ರ ಮಾಡ್ತೀನಿ, ಬರ್ಬೇಕು ನೋಡು ಅಂತಂದೆ. ಪಾಪ ಎದ್ನೋ ಬಿದ್ನೋ ಅಂತ ಬಂದಿದೆ. ಅದಕ್ಕೆ ಕೃತಜ್ಞತೆಗಳು. ಅನ್ಸೋದು ಕಾರ್ ಕೆಟ್ಟು ಟ್ರಕ್ಕಲ್ಲೆಲ್ಲ ಹತ್ಕೊಂಡು ಒಟ್ಟಲ್ಲಿ ಬಂದಿದ್ದಾನೆ, ಬಂದಿಲ್ಲ ಅಂತ ಹೇಳಲ್ಲ, ಆದರೆ ನನ್ನ ಪಾತ್ರ ನೋಡ್ಲಿಕ್ಕೆ ಬರಲಿಲ್ಲ ಅಷ್ಟೇ ಅವನು. ಒಟ್ಟಾರೆಯಲ್ಲಿ ಹಾಂ ವಿಡಿಯೋ ನೋಡ್ತೀಯಾ? ಹಾಂ ಹಾಂ ಆಯ್ತು, ನಿನಗೆ ಅಂತಲೇ ಒಂದ್ಸಲ ಮಾಡ್ತೀನಿ. ಆಯಿತು. ಬಹಳ ಘಟಾನುಘಟಿಗಳು ಈ ಪಾತ್ರಗಳನ್ನು ಮಾಡಿದ್ದಾರೆ. ಚಪ್ಪರ ಮನೆ ಶ್ರೀಧರ ಹೆಗಡೆ ಅವರು ಮಾಡೋ ಅವರನ್ನು ನೋಡ್ಬಿಟ್ಟು ಅವ್ರು ಬಂದಿಲ್ಲ ಅನಿಸುತ್ತೆ, ಬಂದಿದ್ರೆ ನಾನು ಸೀದಾ ಕಾಲಿಗೆ ಬಿದ್ದುಬಿಡ್ತಿದ್ದೆ. ಅಯ್ಯೋ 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 ಅಯ್ಯೋ, ಎಂಥ ನೃತ್ಯ, ಎಂಥ ಇದು, ಯಾರಿಂದಲೂ ಸಾಧ್ಯವೇ ಇಲ್ಲದೆ ಇರುವಂಥ ನೃತ್ಯ ಅವರು ಮಾಡಿರ್ತಕ್ಕಂಥದ್ದು. ನನ್ನ ಮಗನಿಗೆ ತೋರಿಸ್ದೆ, ನೋಡು ಇದನ್ನೆಲ್ಲ ನೋಡಿ, ಕಾಲೆಲ್ಲ ಹೀಗೆ ಹೀಗೆಲ್ಲ ಮಾಡಬೇಕು, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಮ್ಮ ನೀನು, ನನಗೆ ಸ್ಲಿಪ್ ಡಿಸ್ಕು, ಆಸ್ಟಿಯೋಪೋರೋಸಿಸ್, ಇದು ಬೆನ್ನು ಬಿಗಿ ಇಲ್ಲ ನನಗೆ, ದಯಮಾಡಿ ಅದನ್ನೆಲ್ಲ ಮುರ್ಕೊಂಡು ಬರಬೇಡಮ್ಮ ನೀನು, ನಿನಗೆ ಎಷ್ಟಾಗತ್ತೆ ಅಷ್ಟೇ ಹೆಜ್ಜೆ ಹಾಕ್ಬಿಟ್ಟು ಬಾ ಅಂತ ಹೇಳಿ ಕಳಿಸಿದ್ದಾರೆ ನನಗೆ. ಅಂಥ ಅದ್ಭುತವಾದಂಥ ಕುಣಿತ ಇದೆಲ್ಲನೂ ಒಟ್ಟಾರೆ ನನಗೆ ಖುಷಿಯಾಗಿದೆ. ಇದು ಒಂದು ಏನು ಹೇಳ್ತಾರೆ, ಗಟ್ಟುಳ್ಳ ಗಂಡಸರು ಮಾಡುವಂಥ ಒಂದು ಆಟ ಇದು ಅಂತಂದ್ರು. ಇಲ್ಲ ಇಲ್ಲ, ಗಟ್ಟುಳ್ಳ ಗಂಡಸರು ಮಾಡುವಂಥ ಆಟ ಇದು, ಗಂಡು ಕಲೆಲ್ಲ. ನಮ್ಮಂಥ ಹೆಣ್ಮಕ್ಳಿಗೂ ಇಲ್ಲಿ ಅವಕಾಶ ಸಿಕ್ತು ಅಂದರೆ ಅದು ನನ್ನ ರಾಮಚಂದ್ರ ಚಿಟ್ಟಾಣಿಯವರ ಒಂದು ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಸರಿಯೋ ತಪ್ಪೋ ಕ್ಷಮಿಸಿ. ನಿಮ್ಗಳಿಗೆ ಇಂಥ ಅದ್ಭುತವಾದ ಕಲೆಯನ್ನು ನೋಡಿರೋರಿಗೆ ತಪ್ಪು ಒಪ್ಪುಗಳು ಅರ್ಥ ಆಗ್ತದೆ. ಅದು ನಾನು ಮಾಡಿದ ತಪ್ಪಲ್ಲ, ಅದರಿಂದ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡು ನಾನು ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ಡಾಕ್ಟರ್.